ಏನಾಯ್ತಾ? ಗುರುವೇ ನಿಮ್ಮಾಜ್ಞೆಯನ್ನು ಮೀರದೆ ನಡೆಯುವವನು ನರನೆನ್ನಲೋ ಬೇಡ ಅವ ಪರಮಾತ್ಮನು. ಗುರುವೇ ನಿಮ್ಮಾಜ್ಞೆಯನ್ನು ಮೀರದೆ ನಡೆಯುವವನು ನರನೆನ್ನಲೋ ಬೇಡ ಅವ ಪರಮಾತ್ಮನು. ಅರಿಯದ ಮನುಜರು ಅವರೇನು ಬಲ್ಲರು, ಅರಿಯದ ಮನುಜರು ಅವರೇನು ಬಲ್ಲರು, ಪರಕೆ ಪರತರವಾದ ಪರವಸ್ತು ಅವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು ನರನೆನ್ನಲೋ ಬೇಡ ಅವ ಪರಮಾತ್ಮನು. ಹೆಪ್ಪು ಹಾಲಿಗೆ ಕೂಡಲು ತುಪ್ಪದರೊಳಗಾಗಿ ತುಪ್ಪ ಕೂಡುವುದೇ ಮರಳಿ ಹಾಲಿನೋಳು. ಹೆಪ್ಪು ಹಾಲಿಗೆ ಕೂಡಲು ತುಪ್ಪದರೊಳಗಾಗಿ ತುಪ್ಪ ಕೂಡುವುದೇ ಮರಳಿ ಹಾಲಿನೋಳು. ನಿಷ್ಪತ್ತಿ ನಿಜ ರೂಪನಾದಂತ ಪುರುಷನು ಅಪ್ಪಿ ಸಂಸಾರಕ್ಕೆ ಒಳಗಾಗನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು ನರನೆನ್ನಲೋ ಬೇಡ ಅವ ಪರಮಾತ್ಮನು. ನದಿಯೂ ತಾ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿತಾ ಹೋಗುವುದೇ ಹುಟ್ಟಿದೆಡೆಗೆ. ನದಿಯೂ ತಾ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿತಾ ಹೋಗುವುದೇ ಹುಟ್ಟಿದೆಡೆಗೆ.
ಸದಮಲ ಸುಜ್ಞಾನಿ ಪ್ರಪಂಚ ಮಾಡಲು, ಸದಮಲ ಸುಜ್ಞಾನಿ ಪ್ರಪಂಚ ಮಾಡಲು, ಅದರೊಳು ಕೂಡಿದರು ಬೆರೆಯನು ಅವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲೋ ಬೇಡ ಅವ ಪರಮಾತ್ಮನು. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ, ಮುತ್ತು ಲಕ್ಷಾಂತರಕ್ಕೆ ಬೆಲೆಯಾದೀತು. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ, ಮುತ್ತು ಲಕ್ಷಾಂತರಕ್ಕೆ ಬೆಲೆಯಾದೀತು. ತತ್ವದ ಜ್ಞಾನಿಯವನು ಹುಟ್ಟುವ ನರನಲ್ಲ, ತತ್ವದ ಜ್ಞಾನಿಯವನು ಹುಟ್ಟುವ ನರನಲ್ಲ, ಅತ್ಯಂತ ಆನಂದ ಪರಿಪೂರ್ಣನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲೋ ಬೇಡ ಅವ ಪರಮಾತ್ಮನು. ಗರುಡನ ಮಂತ್ರವನು ಕಲಿತಿರುವಾತಗೆ ಉರಗ ಕಚ್ಚಿದರೇನು ವಿಷವೇರುವುದೇ. ಗರುಡನ ಮಂತ್ರವನು ಕಲಿತಿರುವಾತಗೆ ಉರಗ ಕಚ್ಚಿದರೇನು ವಿಷವೇರುವುದೇ. ಪರಿಪರಿ ವಿಷಯದೊಳು ಮುಳುಗಾಡಿದರಾತಗೆ, ಪರಿಪರಿ ವಿಷಯದೊಳ್ ಮುಳುಗಾಡಿದರಾತಗೆ, ಧರ್ಮ ಕರ್ಮಗಳಿಂದ ಆಗುವುದೇನೋ. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲೋ ಬೇಡ ಅವ ಪರಮಾತ್ಮನು.
ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನೋ. ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನೋ. ಜ್ಯೋತಿ ಪ್ರಕಾಶ ನಮ್ಮ ಕೂಡಲೂರೇಶನು, ಜ್ಯೋತಿ ಪ್ರಕಾಶ ನಮ್ಮ ಕೂಡಲೂರೇಶನು, ದಾತ ಪ್ರಖ್ಯಾತನು ಅವಧೂತನವನು. ಗುರುವೇ ನಿಮ್ಮಾಜ್ಞೆಯನು ಮೀರದೆ ನಡೆಯುವವನು, ನರನೆನ್ನಲೋ ಬೇಡ ಅವ ಪರಮಾತ್ಮನು, ನರನೆನ್ನಲೋ ಬೇಡ ಅವ ಪರಮಾತ್ಮನು, ನರನೆನ್ನಲೋ ಬೇಡ ಅವ ಪರಮಾತ್ಮನು. ಇದು ಕೂಡಲೂರು ಬಸವಲಿಂಗ ಶರಣರು ಅನ್ನುವಂತಹ ಒಬ್ಬ ಯೋಗಿಯ ರಚನೆ. ಇವರು ಮೊದಲಿಗೆ ಅನಕ್ಷರಸ್ಥರಾಗಿದ್ದಂತಹವರು. ದನ ಕಾಯ್ತಾ ಕಾಯ್ತಾ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡಂತಹವರು. ಬಹಳ ಅದ್ಭುತವಾದಂತಹ ಹಾಡುಗಳನ್ನು ಕೊಟ್ಟಿದ್ದಾರೆ ಕನ್ನಡ ಸಾಹಿತ್ಯಕ್ಕೆ. ಭಕ್ತಿ ಸಾಹಿತ್ಯ ಸಂಪೂರ್ಣವಾಗಿ ಭಕ್ತಿಗೆ ಸಮರ್ಪಿತರಾದಂತಹವರು ಮೈಲಾರ ಬಸವ ಕೂಡಲೂರು ಬಸವಲಿಂಗ ಶರಣರು. ಗುರುವೇ ನಿಮ್ಮ ಆಜ್ಞೆಯನ್ನು, ಇಲ್ಲಿ ಒಬ್ಬ ಶಿಷ್ಯ ಗುರುವಿನ ಮಾರ್ಗದಲ್ಲಿ ನಡೆದು ಅವನು ಯಾವ ಸ್ವರೂಪವನ್ನು ಮುಟ್ತಾನೆ, ಹೇಗೆ ಅವನ ಬದುಕಿರುತ್ತೆ ಅನ್ನುವಂತಹದ್ದನ್ನ ಅನೇಕ ಉದಾಹರಣೆಗಳ ಮೂಲಕ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆಯುವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಅಂದ್ರೆ ಗುರುವಿನ ಆಜ್ಞೆಯಲ್ಲಿ ನಡೆದು ಅವನು ಶಾಂತನು, ಸತ್ಯನು ಮತ್ತು ನಿರ್ಮಲ ಸ್ವಭಾವದವನಾದರೆ, ನಿರ್ಮಲ ಮನಸ್ಸಿನವನಾದರೆ ಅವನು ಎಂದೂ ಕೂಡ ಮನುಷ್ಯನ ರೀತಿ ಅಲ್ಲ ಅವನ ಇರುವು, ಅವನು ಪರಮಾತ್ಮನ ಇರುವು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆಯುವವನು ನರನೆನ್ನಲು ಬೇಡ ಅವ ಪರಮಾತ್ಮನು. ಅರಿಯದ ಮನುಜರು ಅವರೇನು ಬಲ್ಲರು, ಅರಿಯದ ಮನುಜರು ಅವರೇನು ಬಲ್ಲರು, ಪರಕ್ಕೆ ಪರತರವಾದ ಪರವಸ್ತು ಅವನು. ಸಾಮಾನ್ಯ ಮನುಷ್ಯರಿಗೆ ಅವನು ಅರ್ಥ ಆಗೋದಿಲ್ಲ, ಅವನು ಸಾಕ್ಷಾತ್ ಪರವಸ್ತು ಸ್ವರೂಪ, ಪರಮಾತ್ಮನ ಸ್ವರೂಪ ಅಂತ ಹೇಳ್ತಾರೆ. ಯಾಕೆ ಮುಂದೆ ಅದಕ್ಕೆಲ್ಲ ವಿವರಣೆ ಕೊಡ್ತಾ ಕೊಡ್ತಾ ಹೋಗ್ತಾರೆ. ಹೆಪ್ಪು ಹಾಲಿಗೆ ಕೂಡಲು ತುಪ್ಪ ಅದರೊಳಗಾಗಿ, ತುಪ್ಪ ಕೂಡುವುದೇ ಮರಳಿ ಹಾಲಿನೊಳು. ನಿಷ್ಪತ್ತಿ ನಿಜರೂಪನಾದಂಥ ಪುರುಷನು ಅಪ್ಪಿ ಸಂಸಾರಕ್ಕೆ ಒಳಗಾಗನವನು. ಇದು ನಿಮಗೆಲ್ಲ ತಿಳಿತಕ್ಕಂಥ ಉದಾಹರಣೆ. ಹಾಲಿಗೆ ಹೆಪ್ಪಾಕಿದಾಗ ಮೊಸರಾಗುತ್ತೆ, ಮೊಸರನ್ನು ಕಡ್ದಾಗ ಬೆಣ್ಣೆ ಬರುತ್ತೆ, ಬೆಣ್ಣೆಯನ್ನು ಕಾಸಿದಾಗ ತುಪ್ಪ ಆಗುತ್ತೆ. ಆ ತುಪ್ಪ ಮತ್ತೆ ಹಾಲಿನ ಜೊತೆ ಕೂಡಲ್ಲ. ಬೇಕಾದಂಥ ಬಿಸಿ ಹಾಲಿಗೆ ನೀವು ತುಪ್ಪ ಹಾಕ್ರಿ, ಅದು ಸ್ವಲ್ಪ ಕರಗುತ್ತೆ ಹೊರತು ಮೇಲೆ ತೇಲ್ತಿರುತ್ತೆ, ಹಾಲಿನ ಮೇಲೆ ತೇಲ್ತಿರುತ್ತೆ. ಆದರೆ ಹಾಲಿನ ಜೊತೆ ಹಾಲಾಗಕ್ಕೆ ಸಾಧ್ಯ ಇಲ್ಲ ಅದು ಮತ್ತೆ. ಆದರೆ ತಾನು ಗಟ್ಟಿ ತುಪ್ಪ ಇದ್ದಿದ್ದು ತಿಳಿ ತುಪ್ಪ ಆಗತ್ತೆ, ಆದ್ರೆ ಹಾಲಿನ ಜೊತೆ ಮಿಕ್ಸ್ ಆಗಲ್ಲ. ಅದೇ ಬಹಳ ವಿಶೇಷ. ಹಾಲಿನಿಂದಲೇ ಹುಟ್ಟಿದೆ ಅದು, ಆದರೆ ಮತ್ತೆ ಹಾಲಿನ ಜೊತೆ ಕೂಡೋದಿಲ್ಲ. ಹೆಪ್ಪು ಹಾಲಿಗೆ ಕೂಡಲು ತುಪ್ಪ ಅದರೊಳಗಾಗಿ, ತುಪ್ಪ ಕೂಡುವುದೇ ಮರಳಿ ಹಾಲಿನೊಳು. ನಿಷ್ಪತ್ತಿ ನಿಜರೂಪನಾದಂತಹ ಪುರುಷನು ಅಪ್ಪಿ ಸಂಸಾರಕ್ಕೆ ಒಳಗಾಗನವನು. ನಿಷ್ಪತ್ತಿ ನಿಜರೂಪನಾದಂತಹ ಪುರುಷ ಅಂದರೆ ಹಣ್ಣಾಗಿ, ಈ ಸಂಸಾರದಲ್ಲಿದ್ದೂ ಕೂಡ ಹಣ್ಣಾಗಿ ಅವನು ಸತ್ಯವನ್ನು ಅರಿತಂತಹವನು ಮತ್ತೆ ಸಂಸಾರಿಗಳ ಜೊತೆ ಬೆರೆಯಲ್ಲ. ಅವನು ಸಂಸಾರದ ಯಾವ ಕಾಟಕ್ಕೂ ಅವನು ಹೋಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ನದಿಯುತಾ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿತಾ ಹೋಗುವುದೇ ಹುಟ್ಟಿದೆಡೆಗೆ. ಸದಮಲ ಸುಜ್ಞಾನಿ ಪ್ರಪಂಚ ಮಾಡಲು ಅದರೊಳು ಕೂಡಿದರು ಬೆರೆಯನು ಅವನು. ಅಂದ್ರೆ ಸದಮಲ ಸುಜ್ಞಾನಿ ಪ್ರಪಂಚ ಮಾಡಲು ಅವನು ಅಂದ್ರೆ ನದಿ ಹುಟ್ಟಿ ಹರ್ಕೊಂಡು ಹರ್ಕೊಂಡು ಬರುತ್ತೆ, ಸಮುದ್ರ ಸೇರುತ್ತೆ, ಮತ್ತೆ ಹೊಳ್ಳಿ ಹಿಂದಕ್ಕೆ ಹೋಗಲ್ಲ ಅದು. ಹಾಗೆ ನದಿಯುತ ಹುಟ್ಟಿ ಅದು ಸಮುದ್ರವ ಕೂಡಲು ಮರಳಿತಾ ಹೋಗುವುದೇ ಹುಟ್ಟಿದೆಡೆಗೆ. ಸದಮಲ ಸುಜ್ಞಾನಿ ಪ್ರಪಂಚ ಮಾಡಲು ಹ್ಮ್ ಬೆರೆಯನು, ಅದು ಪ್ರಪಂಚದಲ್ಲಿ ಅವನು ಕೂಡ್ಕೊಳ್ಳೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ, ಮುತ್ತು ನೀರೊಳು ಹುಟ್ಟಿ ಮತ್ತೆ ನೀರಾಗುವುದೇ, ಮುತ್ತು ಲಕ್ಷ ಮುತ್ತು ಲಕ್ಷಾಂತರಕ್ಕೆ ಬೆಲೆಯಾದೀತು. ಮುತ್ತು ನೀರಲ್ಲೇ ಹುಟ್ಟುತ್ತೆ. ಮಾದೇವಿಯಕ್ಕ ಒಂದು ವಚನದಾಗ ಹೇಳ್ತಾರೆ, ಮುತ್ತು ನೀರಲ್ಲಿ ಹುಟ್ಟುತ್ತೆ, ಉಪ್ಪು ನೀರಲ್ಲಿ ಹುಟ್ಟುತ್ತೆ, ವಾರಿಕಲ್ಲು, ವಾರಿಕಲ್ಲು ಅಂದ್ರೆ ಆಲಿಕಲ್ಲು ಅಂತಿರಲ್ಲ ನೀವು, ಅವು ಮಳೆ ಆಗುವಾಗ ಮುಂಗಾರಿ ಪ್ರಾರಂಭದ ಮಳೆಯಲ್ಲಿ ಬೀಳ್ತಿರ್ತಾವ ನೋಡ್ರಿ, ಆರಿಸ್ಕೊಂಡು ಆರಿಸ್ಕೊಂಡು ತಿಂತಿರ್ತಾರೆ, ಅದನ್ನ ನುಂಗ್ತಿರ್ತಾರೆ. ಹಾಗೆ ಅದು ಏನು ಮುತ್ತು ಮುತ್ತು ನೀರಲ್ಲೇ ಹುಟ್ಟುತ್ತೆ, ಆಲಿಕಲ್ಲು ನೀರಲ್ಲೇ ಹುಟ್ಟುತ್ತೆ, ಉಪ್ಪು ನೀರಲ್ಲೇ ಹುಟ್ಟುತ್ತೆ. ಉಪ್ಪು ಆಲಿಕಲ್ಲು ಕರಗ್ತವೆ, ಆದ್ರೆ ಇದು ಕರಗೋದಿಲ್ಲ, ಮುತ್ತು ಕರಗೋದಿಲ್ಲ. ಹಾಗೆ ತತ್ವದ ಜ್ಞಾನಿಯವನು ಆ ಮುತ್ತು ಲಕ್ಷಾಂತರಕ್ಕೆ ಹೇಗೆ ಬೆಲೆ ಬೆಲೆ ಬಾಳುತ್ತೋ ಹಾಗೆ ತತ್ವದ ಜ್ಞಾನಿಯವನು ಹುಟ್ಟುವ ನರನಲ್ಲ, ಅತ್ಯಂತ ಪರಿಪೂರ್ಣ ಆನಂದ ರೂಪ ಅವನು. ಅವನು ಮತ್ತೆ ಹುಟ್ಟಿ ಬರೋದಿಲ್ಲ. ಮುತ್ತು ಇದ್ದ ಹಾಗೆ ಭಕ್ತ ಜೀವಿ, ಯಾರು ಸಾಕ್ಷಾತ್ಕಾರ ಜೀವಿ ಇರ್ತಾನೋ ಅವನು ಪರಮಾತ್ಮನ ಬೆರೆತ ಮೇಲೆ ಮತ್ತೆ ಹುಟ್ಟಿ ಬರಲ್ಲ ಅಂತ ಮಾತನ್ನು ಹೇಳ್ತಾರೆ. ಗರುಡನ ಮಂತ್ರವನ್ನು ಕಲಿತಿರುವ ಆತಗೆ ಉರಗ ಕಚ್ಚಿದರೇನು ವಿಷವೇರುವುದೇ. ಗರುಡನ ಮಂತ್ರ, ಗರುಡ ರೇಖೆ ಅಂತ ಕೆಲವರು ಕೈಯಲ್ಲಿರುತ್ತೆ ಅಂತ ಹೇಳ್ತಾರೆ. ಮತ್ತು ಅದೊಂದು ವಿದ್ಯೆ, ಅದನ್ನು ಕಲಿಸ್ಕೊಟ್ಟವ್ರು ಕಲ್ತಂತವ್ರಿಗೆ ಹಾವು ಕಚ್ಚಲ್ಲ ಒಂದೇದು. ಒಂದ್ ವೇಳೆ ಹಾವು ಕಚ್ಚಿದ್ರೆ ಅವ್ರಿಗೆ ವಿಷ ಏರಲ್ಲ ಅಂತ ಹೇಳ್ತಾರೆ. ಗರುಡನ ಮಂತ್ರವನ್ನು ಕಲಿತಿರುವ ಆತಗೆ ಉರಗ ಕಚ್ಚಿದರೇನು ವಿಷವೇರುವುದೇ, ಪರಿಪರಿ ವಿಷಯದೋಳ್ ಮುಳು ಮುಳುಗಾಡಿದರಾತಗೆ ಧರ್ಮ ಕರ್ಮಗಳಿಂದ ಆಗುವುದೇನೋ. ಅವನಿಗೆ ಅನೇಕ ವಿಷಯಗಳಲ್ಲಿ ಇರ್ತಾನ ಅವನು, ಎಲ್ಲರ ಹಾಗೆ ಜೀವನ ಮಾಡ್ತಾನೆ, ವ್ಯವಹಾರನೂ ಮಾಡ್ತಾನೆ, ಆದರೆ ಅವನಿಗೆ ಯಾ ಅದರಿಂದ ಏನು ಸಂಬಂಧ ಇಲ್ಲ, ನಿರ್ಲಿಪ್ತವಾಗಿರ್ತಾನೆ ಎನ್ನುವ ಅರ್ಥ. ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನು. ಜ್ಯೋತಿ ಪ್ರಕಾಶ ನಮ್ಮ ಕೂಡಲೂರೇಶನು ದಾತ ಪ್ರಖ್ಯಾತನು ಅವಧೂತನವನು. ಅಂದ್ರೆ ಸಾ ಈ ಆ ಪರಿಪೂರ್ಣ ಮನುಷ್ಯ, ಭಕ್ತ ಜೀವಿ, ಮುಕ್ತ ಜೀವಿ, ಅವನು ಮನುಷ್ಯರಾಗೆ ತಾಯಿ ಗರ್ಭದಲ್ಲೇ ಹುಟ್ಟಿ ಬರ್ತಾನೆ. ಯಾವುದೋ ಒಂದು ಜಾತಿಯಲ್ಲೂ ಹುಟ್ಟಿ ಬರ್ಬೋ ಬರ್ತಾನೆ, ಎಲ್ಲ ಜಾತಿಗೂ ಸೇರಿಸ್ಕೊಳ್ತಾ ಇರ್ತಾವ. ಅವನ ಜಾತಿ ಕೂಡದೇ ಇದ್ರು ಅವ್ರ ಜಾತಿಯವ್ರು ಹೆಮ್ಮೆ ಪಡ್ತಾರೆ, ನಮ್ಮವರು ಅವರು ಅಂತ ಹೇಳಿ. ಜಾತಿಯಳು ಹುಟ್ಟಿ ಅಜಾತನು ಆದವನು, ಅಜಾತ ಅಂದ್ರೆ ಗುರುವಿನ ಹಸ್ತದಲ್ಲಿ ಹುಟ್ಟಿದವನು ಅಜಾತ ಅಂತ ಕರೀತಾರೆ. ಗುರುವಿನ ಹಸ್ತದಲ್ಲಿ ದೀಕ್ಷೆ ತಗೊಂಡು ಪುನಃ ಅಜಾತನಾದಂಥವನಿಗೆ ಅವನಿಗೆ ಪರಿಪೂರ್ಣಾತ್ಮ ಅಂತ ಕರೀತಾರೆ. ಜಾತಿಯೊಳು ಹುಟ್ಟಿ ಅಜಾತನು ಆದವಗೆ ಜಾತಿ ಧರ್ಮಗಳಿಂದ ಆತನಿಗೇನು, ಜ್ಯೋತಿ ಪ್ರಕಾಶ ನಮ್ಮ ಕೂಡಲೂರೇಶನು ದಾತ ಪ್ರಖ್ಯಾತನು ಅವಧೂತನವನು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.